ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಭಾಗ್ಯಮ್ಮನ ಕಥೆ ಮುಗಿಸ್ಲೇಬೇಕು ಅಂತ ಶಕುಂತಲಾ ದೇವಿ ಹೊಂಚಾಕ್ತಾ ಇರ್ತಾಳೆ. ಇದಕ್ಕಾಗಿಯೇ ತಮ್ಮ ಲಕ್ಷ್ಮೀಕಾಂತ್ ಜೊತೆ ಸೇರ್ಕೊಂಡು ಭಾಗ್ಯಮ್ಮನ ಕೊಲ್ಲಬೇಕು ಅಂತ ಅವಳು ಶತಾಯಗತಾಯ ಪ್ರಯತ್ನ ಕೂಡ ಪಡ್ತಾ ಇರ್ತಾಳೆ. ಇದಕ್ಕೆ ಲಕ್ಷ್ಮೀಕಾಂತ್ ಕೂಡ ಅವಳ ಜೊತೆ ಸಾಥ್ ಕೊಟ್ಟಿರ್ತಾನೆ. ಅಜ್ಜಮ್ಮ ಭಾಗ್ಯಮ್ಮನ ಸೇವೆ ಮಾಡಬೇಕು, ಭಾಗ್ಯಮ್ಮನಿಗೆ ನೀವೇ ಊಟ ಮಾಡಿಸು ಅಂತ ಹೇಳಿರ್ತಾರೆ. ಮನಸ್ಸಿಲ್ಲದೆ ಇದ್ದರೂ ಅವ್ರು ಹೇಳೋದಕ್ಕೋಸ್ಕರ ಶಕುಂತಲಾ ಭಾಗ್ಯಮ್ಮನಿಗೆ ಊಟ ಮಾಡಿಸೋದಕ್ಕೆ ಹೋಗಿರ್ತಾಳೆ. ಶಕುಂತಲಾನ ನೋಡ್ತಾ ಇದ್ದ ಹಾಗೆ ಭಾಗ್ಯಮ್ಮ ಮತ್ತೆ ಕೋಪಗೊಂಡು ಶಕುಂತಲಾ ಮಾಡಿಸಿದ್ದ ಊಟನ ಅವಳ ಮುಖಕ್ಕೆ ಥೂ ಅಂತ ಉಗಿದು ಬಿಡ್ತಾರೆ. ಇದರಿಂದ ಶಕುಂತಲಾ ಇನ್ನಷ್ಟು ರೋಷಗೊಳ್ತಾಳೆ. ಹೀಗೆ ಅವಳನ್ನು ಮುಗಿಸ್ಲೇಬೇಕು ಅಂತ ಪ್ಲ್ಯಾನ್ ಮಾಡಿ ಲಕ್ಷ್ಮೀಕಾಂತನ್ನ ಹೊರಗಡೆ ಕಾಯೋದಕ್ಕೆ ಹೇಳ್ತಾಳೆ. ಯಾರಾದರೂ ಬಂದರೆ ಗಮನಿಸು, ನನಗೆ ಹೇಳು, ಫೋನ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ಲಕ್ಷ್ಮೀಕಾಂತ್ ಕೂಡ ಹೊರಗಡೆ ಕೂತು ಯಾರಾದರೂ ಬರ್ತಾರಾ ಅಂತ ಕಾಯ್ತಾ ಇರ್ತಾನೆ. ಆಗ ಶಕುಂತಲಾ ಭಾಗ್ಯಮ್ಮನ ಮುಖಕ್ಕೆ ದಿಂಬನ್ನ ಒತ್ತಿ ಅವರ ಉಸಿರುಗಟ್ಟಿಸಿ ಸಾಯಿಸೋ ಪ್ರಯತ್ನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗೌತಮ್ಗೆ ನಿದ್ದೆಯಿಂದ ಸಡನ್ ಆಗಿ ಎಚ್ಚರ ಆಗಿ ಅಮ್ಮನ ನೋಡಬೇಕು ಅಂತ ಎದ್ದು ಕೂತ್ಕೊಳ್ತಾನೆ. ಭೂಮಿಕಾ ಕೂಡ ಸರಿ ಬನ್ನಿ ಒಂದ್ಸರಿ ನೋಡ್ಕೊಂಬರೋಣ ಅಂತ ಕರ್ಕೊಂಡು ಭಾಗ್ಯಮ್ಮನ ರೂಮ್ಗೆ ಹೋಗ್ತಾರೆ. ಅದನ್ನು ನೋಡಿದ ಲಕ್ಷ್ಮೀಕಾಂತ್ ಶಕುಂತಲಾಗೆ ಫೋನ್ ಮಾಡಿ ಭೂಮಿಕಾ ಮತ್ತು ಗೌತಮ್ ಈ ಕಡೆನೇ ಬರ್ತಾ ಇದ್ದಾರೆ ತಂಗ್ಯಮ್ಮ ಅಂತ ಹೇಳಿದಾಗ ಅವಳು ಅಲ್ಲೇ ಇದ್ದ ಅಲ್ಲೇ ಹಿಂದೆ ಇದ್ದ ಸ್ಕ್ರೀನ್ ಹಿಂದೆ ಅಡಗಿಕೊಳ್ತಾಳೆ. ಮತ್ತು ಗೌತಮ್ ರೂಮ್ಗೆ ಬಂದು ನೋಡಿದಾಗ ಜೋರಾಗಿ ಉಸಿರು ಬಿಡ್ತಾ ಇರ್ತಾರೆ. ಅವರನ್ನ ಸಮಾಧಾನ ಮಾಡೋ ಭೂಮಿಕಾ, ಸುಧಾ ಮತ್ತು ಗೌತಮ್ ಇವರು ಏನನ್ನ ನೋಡಿ ಭಯ ಪಟ್ಕೊಂಡಿದ್ದಾರೆ, ಮನೆಯೊಳಗೆ ಯಾರೋ ಬಂದ ಹಾಗಿದೆ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟೆಲ್ಲ ಆದರೂ ಕೂಡ ಶಕುಂತಲಾ ಅಲ್ಲೇ ಅಡಗಿ ಕೂತಿರ್ತಾಳೆ. ಹೇಗೋ ಮಾಡಿ ರೂಮಿಂದ ಹೊರಗೆ ಬರ್ತಾಳೆ. ಮನೆಯಲ್ಲಿ ಲೈಟ್ ಆಫ್ ಆಗಿರುತ್ತೆ. ಆಗ ಭೂಮಿಕಾಗೆ ಏನೋ ಅನುಮಾನ ಬಂದು ಮನೇಲೆಲ್ಲ ಹುಡುಕ್ತಾ ಇರ್ತಾಳೆ. ಆಗ ಕತ್ಲಲ್ಲಿ ಯಾರೋ ಓಡ್ ಹೋದ ಹಾಗೆ ಅನ್ಸುತ್ತೆ. ಅಲ್ಲೇ ಇದ್ದ ದೊಣ್ಣೆಯನ್ನ ತಗೊಂಡು ಜೋರಾಗಿ ಬೀಸಿದಾಗ ಅದು ಸೀದಾ ಬಂದು ಶಕುಂತಲನ ತಲೆಗೆ ಬಿದ್ದು ಬಿಡುತ್ತೆ. ಆಗ ಅವಳಿಗೆ ಪ್ರಜ್ಞೆ ತಪ್ಪು ಹೋಗುತ್ತೆ. ಭೂಮಿಕಾ ಮುಂದೆ ಬಂದು ಅದು ಯಾರು ಅಂತ ನೋಡುವಷ್ಟರಲ್ಲಿ ಶಕುಂತಲಾ ಅಲ್ಲಿಂದ ಮಾಯ ಆಗಿರ್ತಾಳೆ.
ಭಾಗ್ಯಮ್ಮ.
ಇನ್ನು ಮನೆಗೆ ಬಂದಿದ್ದು ಯಾರು ಅಂತ ನೋಡೋದಕ್ಕೆ C C T V check ಮಾಡಬೇಕು ಅಂತ ಚೆಕ್ ಮಾಡೋಕೆ ಹೋದಾಗ ಸಿ ಸಿ ಟಿ ವಿ ಕೂಡ ಅಲ್ಲಿ ಹಾಳಾಗಿ ಅದರಲ್ಲಿದ್ದ ಡಿಸ್ಕ್ ಕೂಡ ಮಾಯ ಆಗಿರುತ್ತೆ. ಇನ್ನೊಂದು ಕಡೆ ಜಯದೇವ್ ತನ್ನ ಪ್ರೇಯಸಿ ಜೊತೆ ಸ್ಟೀಮ್ ಬಾತ್ ಮಾಡಬೇಕು ಅಂತ ಹೋಗ್ತಾನೆ.
ಅವಳು ಇಂಡೈರೆಕ್ಟಾಗಿ ನನ್ನನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗು ಅಂತ ಎಷ್ಟೇ ಪೀಡಿಸಿದ್ರೂ ಕೂಡ ಇವನು ಅವಳನ್ನು ಮನೆಗೆ ಕರ್ಕೊಂಡು ಹೋಗೋದಕ್ಕೆ ತಯಾರಿರೋದಿಲ್ಲ. ಹೇಗೋ ಎಲ್ಲ ಮಾಡಿ ಆ ವಿಚಾರದಿಂದ ಮರೆಮಾಚಿ ಅವಳನ್ನು ಸುಮ್ಮನಾಗಿಸ್ಬಿಡ್ತಾನೆ. ಇನ್ನು ಮನೆಯಲ್ಲಿ ಆದ ಘಟನೆಯಿಂದಾಗಿ ಎಲ್ಲರೂ ಭಯಗೊಂಡಿರುತ್ತಾರೆ. ಗೌತಮ್ ಎಲ್ಲರನ್ನ ಕರೆದು, ನಿನ್ನೆ ಅಟ್ಯಾಕ್ ಆಯ್ತಲ್ವಾ, ಅದಕ್ಕೆ ನೀವೆಲ್ಲರೂ ಸೇಫ್ ಆಗಿದ್ದೀರಾ ಇಲ್ವಾ ಅಂತ ನೋಡೋಣ ಅಂತ ಕೇಳೋದಕ್ಕೆ ಕರೆದೆ ಅಂತ ಹೇಳ್ತಾನೆ. ಸಿ ಸಿ ಟಿ ವಿ ನೋಡಬೇಕು ಅಂತ ಅಂದ್ಕೊಂಡ್ರೆ ಹಾರ್ಡ್ ಡಿಸ್ಕ್ ಕೂಡ ತೆಗೆದುಕೊಂಡು ಹೋಗಿರ್ತಾರೆ. ಹಾರ್ಡ್ ಡಿಸ್ಕ್ ಕೂಡ ಅಲ್ಲಿ ಇರೋದಿಲ್ಲ. ಇದೇ ಸಮಯದಲ್ಲಿ ಶಕುಂತಲಾ ದೇವಿ ಗಾಯವನ್ನು ನೋಡಿದ ಭೂಮಿಕಾಗೆ ಒಂದಷ್ಟು ಅನುಮಾನ ಕೂಡ ಹುಟ್ಟುತ್ತೆ. ನೇರವಾಗಿ ಶಕುಂತಲಾ ದೇವಿ ಹತ್ರನೇ ಬಂದು ಅವಳ ಕೈಯಲ್ಲಿದ್ದ ಬ್ಯಾಂಡೇಜ್ ಮತ್ತು ತಲೆಯಲ್ಲಿದ್ದ ಬ್ಯಾಂಡೇಜನ್ನು ನೋಡಿ ಅವರು ನಾಟಕ ಆಡ್ತಿರ್ಬೋದು ಅಂತ ಅವಳಿಗೆ ಇನ್ನೊಂದಷ್ಟು ಅನುಮಾನ ಬರೋದಕ್ಕೆ ಶುರುವಾಗುತ್ತೆ. ಸೀದಾ ಶಕುಂತಲಾ ಹತ್ರ ಬಂದು, ಅತ್ತೆ ಇದೆಲ್ಲ ಹೇಗಾಯ್ತು ಅಂತ ಭೂಮಿಕಾ ಪ್ರಶ್ನೆ ಮಾಡ್ತಾಳೆ. ಇನ್ನು ಲಕ್ಷ್ಮೀಕಾಂತ್ ಸಿಸ್ಟರ್ ಬಂಡವಾಳ ಎಲ್ಲ ಹೊರಗೆ ತೆಗೆಯೋ ಥರ ಕಾಣಿಸ್ತಾ ಇದೆ ಭೂಮಿಕಾ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಶಕುಂತಲಾ, ಆಗ್ಲೇ ಹೇಳ್ದೆ ಅಲ್ವಾ ಆಟೋ ಬಂದು ಗುತ್ತು ಲೈಟ್ ಕಂಬಕ್ಕೆ ಹೊಡೆದೆ ಅಂತ ಅಂತ ಶಕುಂತಲಾ ವಿವರಿಸ್ತಾಳೆ. ಆದ್ರೂ ಭೂಮಿಕಾ ಅನುಮಾನದಿಂದಲೇ ಉತ್ತರಿಸ್ತಾಳೆ, ಆಟೋ ಹಿಂದೆಯಿಂದ ಬಂದು ಗುದ್ದಿದ್ದು ಅಲ್ವಾ, ನೀವು ಮುಂದೆ ಕರೆಂಟ್ ಕಂಬಕ್ಕೆ ಹೋಗಿ ಹೊಡೆದ್ರಿ, ಗಾಯ ತಲೆ ಎದುರಿಗೆ ಆಗ್ಬೇಕಿತ್ತಲ್ವಾ, ಹಿಂದಕ್ಕೆ ಹೇಗಾಯ್ತು ಅಂತ ಭೂಮಿಕಾ ಪ್ರಶ್ನೆ ಮಾಡ್ತಾಳೆ. ನಾನು ಮುಂದೆ ತಲೆಗೆ ಎಲ್ಲಿ ಜೋರಾಗಿ ಏಟ್ ಬೀಳುತ್ತೋ ಅಂತ ಹಿಂದಕ್ಕೆ ಬಾಗ್ಬಿಟ್ಟೆ, ಅದೇ ಸಮಯದಲ್ಲಿ ಹಿಂದೆ ತಲೆಗೆ ಹೊಡೆದಿದೆ ಅಂತ ಹೇಳ್ತಾಳೆ ಶಕುಂತಲಾ. ಹಾಗಾದ್ರೆ ಕೈಗೆ ಹೇಗೆ ಗಾಯ ಆಯ್ತು ಅಂತ ಮತ್ತೆ ಪ್ರಶ್ನೆ ಕೇಳಿದಾಗ ಶಕುಂತಲಾ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗದೆ ತಡಬರ್ಸೋದಕ್ಕೆ ಶುರು ಮಾಡ್ತಾಳೆ. ಆಗ ಅಯ್ಯ ನಾನಿಲ್ಲಿ ನೋವು ಅನುಭವಿಸ್ತಾ ಇದ್ದೀನಿ, ಈಗ ಈ ಪ್ರಶ್ನೆ ಎಲ್ಲ ಬೇಕಾ ಅಂತ ಭೂಮಿಕಾಳನ್ನ ಅಲ್ಲಿಂದ ಸಾಗ್ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆದ್ರೂ ಭೂಮಿಕಾ ಪ್ರಶ್ನೆಗೆ ಸರಿಯಾಗಿ ಸಿಕ್ಕಿರೋದಿಲ್ಲ. ಅನುಮಾನದಿಂದನೇ ಅಲ್ಲಿಂದ ಎದ್ದು ಹೊರಗೆ ಹೋಗ್ತಾಳೆ. ನಾವು ಇನ್ಮುಂದೆ ಸ್ವಲ್ಪ ಹುಷಾರಾಗಿನೇ ಇರಬೇಕು ಅಂತ ಶಕುಂತಲಾ ಲಕ್ಷ್ಮೀಕಾಂತ್ ಹತ್ರ ಹೇಳ್ತಾಳೆ. ಇನ್ನೊಂದ್ ಕಡೆ ಜೀವ ಬಹಳನೇ ಖುಷಿಯಲ್ಲಿರ್ತಾನೆ. ತನ್ನ ಅಪ್ಪ ಮತ್ತು ಅಮ್ಮನನ್ನ ಮಾತಾಡಿಸ್ತಾ ಇರ್ತಾನೆ. ಸಕ್ಸಸ್ ಅನ್ನೋದನ್ನ ಎಂಜಾಯ್ ಮಾಡ್ತಾ ಇದ್ದೇನೆ, ದುಡ್ಡು ಮಾಡೋದು ನಶೆ ರೀತಿ ಎಂದು ಜೀವ ಮಾತಾಡ್ತಾ ಇರ್ತಾನೆ. ಮಹಿಮಾಳಿಗೆ ಇದು ಇಷ್ಟ ಆಗ್ತಾ ಇರೋದಿಲ್ಲ. ದುಡ್ಡಿನ ಮದದಲ್ಲಿ ಈತ ಮಾತಾಡ್ತಿರೋದನ್ನ ಸದಾ ಮಾತಾಡ್ತಿರೋದನ್ನ ಸದಾಶಿವ ಮತ್ತು ಮಂದಾಕಿನಿಗೂ ಕೂಡ ಇಷ್ಟ ಆಗ್ತಾ ಇರೋದಿಲ್ಲ. ಇವನು ನಾವು ಬೆಳೆಸಿರೋ ಮಗ ಅಲ್ಲ ಅಂತಾನೆ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ.
ಇನ್ನ ನಾನು ಹೈದರಾಬಾದ್ ಮತ್ತು ಚೆನ್ನೈನಲ್ಲಿ ಬ್ರಾಂಚ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಇನ್ವೆಸ್ಟರ್ಸ್ ಕೂಡ ಸಿಕ್ಕಿದ್ದಾರೆ ಅಂತ ಜೀವ ಹೇಳ್ತಾನೆ. ಈ ಸುದ್ದಿಯನ್ನ ಕೇಳಿ ಎಲ್ಲರಿಗೂ ಒಂದ್ಸರಿ ಖುಷಿಯಾಗತ್ತೆ. ಇನ್ವೆಸ್ಟರ್ ಯಾರು ಅಂತ ಕೇಳಿದಾಗ ರಾಜೇಂದ್ರ ಭೂಪತಿ ಸರ್ ಅಂತ ಹೇಳ್ತಾನೆ. ಹಾಗಾದ್ರೆ ಅವ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರು ಅಂತ ಮಹಿಮಾ ಜೀವನನ್ನ ಎಚ್ಚರಿಸ್ತಾಳೆ. ಹೂಡಿಕೆದಾರರು ಸಿಕ್ಕಿದ್ದಾರೆ ಅಂತ ರನ್ನಿಂಗ್ ರೇಸ್ ಮಾಡಬೇಡ, ಬಿಸ್ನೆಸ್ಸಲ್ಲಿ ಅಗ್ರೆಸಿವ್ ಬೇಕು, ಅದು ಅತಿಯಾಗಬಾರ್ದು ಅಂತ ಮಹಿಮಾ ಹೇಳ್ತಾಳೆ. ನೀನು ಎಷ್ಟು ಬಾರಿ ದುಡಿ, ಮಹಿಮಾ ಹೇಳುವುದು ಸರಿ. ಈಗಿನ ಕಾಲದಲ್ಲಿ ಯಾರಿಗೂ ಪ್ರಯೋಜನವಿಲ್ಲದೆ ಯಾರೂ ಹೂಡಿಕೆ ಮಾಡೋದಕ್ಕೆ ಬರೋದಿಲ್ಲ, ಎಲ್ಲ ಅವರವರ ಲಾಭಕ್ಕೇನೆ ಓಡ್ತಾ ಇರ್ತಾರೆ. ಆದ್ರೂ ಯಾಕೋ ಡೌಟ್ ಬರ್ತಾ ಇದೆ ನನಗೆ ಅಂತ ಮಂದಾಕಿನಿ ಹೇಳ್ತಾರೆ. ಹೌದು ಜೀವ, ನಿಮ್ಮ ಅಮ್ಮ ಮಹಿಮಾ ಹೇಳೋದು ಸರಿ, ಏನ್ ಮಾಡೋದಿದ್ರೂ ಸಾವಿರ ಸಲ ಯೋಚನೆ ಮಾಡಿ ಹೆಜ್ಜೆ ಇಡು ಅಂತ ಸದಾಶಿವ ಕೂಡ ಜೀವನನ್ನ ಎಚ್ಚರಿಸ್ತಾರೆ. ಇನ್ನ ಜೀವ ಯೋಚನೆಯಲ್ಲಿ ಮುಳುಗೋಗ್ತಾನೆ. ಆದ್ರೆ ಅವನಿಗೆ ಹಣದ ಹುಚ್ಚು ಹಿಡಿದಿರೋದ್ರಿಂದ ಅವನು ಯಾರ ಮಾತು ಕೇಳೋದಕ್ಕೂ ತಯಾರಿರೋದಿಲ್ಲ. ಇನ್ನೊಂದ್ ಕಡೆ ಭಾಗ್ಯಳನ್ನ ಕೊಲ್ಲೋದಕ್ಕೆ ಮುಂದಾದ ಶಕುಂತಲಾದೇವಿ ಈಗ ಯೋಚನೆಯನ್ನ ಬದಲಾಯಿಸಿದ್ದಾಳೆ. ಭಾಗ್ಯನನ್ನ ಮನೆಗಿದ್ದು ಅವಳಿಗೆ ಹತ್ರ ಆದ್ರೆ ನಾವು ಹೇಗೋ ಬದುಕೋಬಹುದು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ಇದೇ ಸಮಯದಲ್ಲಿ ಲಕ್ಷ್ಮೀಕಾಂತ್ ಭಾಗ್ಯಮ್ಮನ ಮಾತ್ರೆಯನ್ನು ಕೂಡ ಬದಲಾಯಿಸ್ಬಿಡ್ತಾನೆ. ಅವಳು ಗುಣ ಆಗ್ಬಾರ್ದು ಅಂತಾನೆ ಅವರಿಬ್ರು ಪ್ಲಾನ್ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಸುಧಾ ಅಲ್ಲಿಗೆ ಬರ್ತಾಳೆ. ಇವರನ್ನ ಅವಾಗ್ಲಿಂದಾನು ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದೀವಿ, ಆದ್ರೆ ಇವರು ಏನೂ ಮಾತಾಡ್ತಾ ಇಲ್ಲ ಅಂತ ಶಕುಂತಲಾದೇವಿ ಹೇಳ್ತಾರೆ. ಸುಧಾ ಹಾಲು ಕೊಡೋದಕ್ಕೆ ಮುಂದಾಗ್ತಾಳೆ. ಅದರಲ್ಲಿ ಶಕುಂತಲಾ ಮಿಕ್ಸ್ ಮಾಡಿರೋ ಔಷಧಿ ಕೂಡ ಇರುತ್ತೆ. ಇನ್ನೊಂದ್ ಕಡೆ ಮಹಿಮಾ ಚಿಂತೆಯಿಂದ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮಂದಾಕಿನಿ ಬರ್ತಾರೆ. ಮಹಿಮಾಗೆ ಒಂದಷ್ಟು ಸಮಾಧಾನ ಮಾಡ್ತಾರೆ. ನಿನ್ನೆ ಆಗಿರೋದು ಕೆಟ್ಟದನ್ನ ಮರೆತು ನಾಳೆ ಬಗ್ಗೆ ಯೋಚನೆ ಮಾಡಬೇಕು ಅಂತ ಮಂದಾಕಿನಿ ಮಹಿಮಾಗೆ ಸಮಾಧಾನ ಮಾಡ್ತಾರೆ. ನೀನು ಮತ್ತು ಜೀವ ಒಂದು ಮಗು ಮಾಡ್ಕೊಳ್ಳಿ, ಬದುಕು ಚೆನ್ನಾಗಿರುತ್ತೆ. ಜೀವ ಮುಂದೆ ಬದಲಾದ್ರೂ ಆಗ್ಬೋದು, ಆದಷ್ಟು ಬೇಗ ಒಂದು ಮಗು ಮಾಡ್ಕೊಳ್ಳೋದು ಒಳ್ಳೇದು ಅಂತ ಸಲಹೆ ನೀಡ್ತಾರೆ. ಸರಿ ಅತ್ತೆ ಅಂತ ಮಹಿಮಾ ಬೇಸರದಲ್ಲಿನೇ ಉತ್ತರಿಸ್ತಾಳೆ. ಮೊದಲನೇ ಸಾರಿ ಅವಳಿಗೆ ಅಬಾರ್ಷನ್ ಆಗಿರೋ ಕಾರಣ ಮಗು ಆಗುವುದು ಆಕೆಗೆ ಚಿಂತೆ ಇರುತ್ತೆ. ಗೌತಮ್ ಕೂಡ ಟೆನ್ಷನ್ ಅಲ್ಲಿ ಇರ್ತಾನೆ. ಕಂಪನಿಯ ವಿಚಾರದಲ್ಲಿ ಅವನು ಬಹಳಷ್ಟು ಚಿಂತೆಗೆ ಆಗಿರ್ತಾನೆ. ಭೂಪತಿ ಎಲ್ಲರ ಜೀವನದಲ್ಲೂ ಆಟ ಆಟ ಆಡ್ತಾ ಇದ್ದಾನೆ. ಗೌತಮ್ ಜೀವನನ್ನ ಚೇಂಬರ್ನಿಂದ ಕೆಳಗಿಳಿಸ್ಬೇಕು ಅನ್ನೋ ಅವನ ಹೋರಾಟ. ಗೌತಮ್ನ ಚಿಂತೆಗೆ ದೂಡಿರುತ್ತೆ. ಈಗ ಜೀವನ್ ಜೊತೆ ಆಟ ಆಡ್ತಾ ಇದ್ದಾನೆ, ಕಂಪನಿಯ ಶೇರ್ಗಳನ್ನ ದೊಡ್ಡ ಪ್ರಮಾಣದಲ್ಲಿ ಖರೀದಿಸ್ತಾ ಇದ್ದಾನೆ ಅಂತ ಗೌತಮ್ ಕೂಡ ಹೇಳ್ತಾನೆ. ಶೇರು ಖರೀದಿ ಮಾಡಿದ್ರೆ ಏನಾಗತ್ತೆ ಅಂತ ಭೂಮಿಕಾ ಪ್ರಶ್ನೆ ಮಾಡ್ತಾಳೆ. ಈ ಕಂಪನಿಯನ್ನ ಕಟ್ಟಿ ಬೆಳೆಸಿದವನು ನಾನೇ, ಒಂದಷ್ಟು ಶೇರ್ ಪಬ್ಲಿಕ್ನಲ್ಲಿ ಇರುತ್ತೆ, ನನ್ನಲ್ಲಿ ಮೆಜಾರಿಟಿ ಶೇರ್ ಇದ್ರೆ ನಾನು ಓನರ್ ಆಗ್ತೀನಿ, ಅದು ಕಡಿಮೆ ಅಂದ್ರೆ ನನಗೆ ಪವರ್ ಇರೋದಿಲ್ಲ ಅಂತ ಗೌತಮ್ ಭೂಮಿಕಾ ಹತ್ರ ಹೇಳ್ಕೊಳ್ತಾನೆ. ಭೂಪತಿ ಟ್ರೈ ಮಾಡ್ತಾ ಇದ್ದಾನೆ, ಅವನಲ್ಲಿ ಏನೋ ಕೆಟ್ಟ ಯೋಜನೆ ಇದೆ ಅಂತ ಗೌತಮ್ ಆತಂಕಕ್ಕೆ ಒಳಗಾಗ್ತಾನೆ. ಇನ್ನೊಂದ್ ಕಡೆ ಆನಂದ್ ಕೂಡ ಟೆನ್ಷನ್ ಇಂದ ಆಫೀಸ್ಗೆ ಬಂದು ಗೌತಮ್ ಜೊತೆ ಮಾತಾಡ್ತಾ ಇರ್ತಾನೆ. ಕಂಪನಿಯ ಆಡಳಿತ ಮಂಡಳಿ ಮೀಟಿಂಗ್ ಫಿಕ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ನೀಡ್ತಾನೆ. ಇದು ನಾರ್ಮಲ್ ಮೀಟಿಂಗ್ ಆಗಿರೋದಿಲ್ಲ, ಶೇರ್ ವಿಷಯಕ್ಕೆ ಆಗ್ತಾ ಇದೆ ಅಂತ ಆನಂದ್ ಹೇಳಿದಾಗ ಭಯ ಪಡೋದು ಬೇಡ, ನೀನು ಮೀಟಿಂಗ್ ಅರೇಂಜ್ ಮಾಡು ಅಂತ ಗೌತಮ್ ಹೇಳ್ತಾನೆ. ಮೀಟಿಂಗ್ ಪ್ರಾರಂಭ ಆಗ್ತಾ ಇದ್ದಾಗೇನೆ ಒಬ್ಬನೇ ಒಬ್ಬನೇ ಮೀಟಿಂಗ್ ಶುರು ಆಗ್ತಾ ಇದ್ದ ಹಾಗೇನೆ ಒಬ್ಬನೇ ವ್ಯಕ್ತಿ ಮಾರ್ಕೆಟ್ನಲ್ಲಿ ನಮ್ಮ ಷೇರುಗಳನ್ನ ಖರೀದಿ ಮಾಡ್ತಾ ಇದ್ದಾನೆ, ಇದು ತುಂಬಾ ಸೀರಿಯಸ್ ವಿಷಯ ಸರ್ ಅಂತ ಮೀಟಿಂಗ್ನಲ್ಲಿ ಆಡಳಿತ ಮಂಡಳಿ ಸದಸ್ಯರು ಹೇಳ್ತಾರೆ. ಇದು ಫ್ಯಾಮಿಲಿ ರನ್ನಿಂಗ್ ಬಿಸ್ನೆಸ್, ನನ್ನಲ್ಲಿ ಮೆಜಾರಿಟಿ ಶೇರ್ ಇದೆ ಅಂತ ಗೌತಮ್ ಹೇಳ್ತಾನೆ. ಅವರಲ್ಲಿ ಇರುವ ಶೇರ್ಗಳನ್ನ ಕಡಿಮೆ ದರಕ್ಕೆ ಮಾರಾಟ ಮಾಡಿದ್ರೆ ಶೇರ್ ದರ ಬಿದ್ದು ಹೋಗುತ್ತೆ ಅಂತ ಸದಸ್ಯರು ಹೇಳ್ತಾರೆ. ಇದರಿಂದ ಸಮಸ್ಯೆ ಆಗ್ಬಾರ್ದು ಎಂದು ಗೌತಮ್ ಕೂಡ ಹೇಳ್ತಾನೆ. ನಮ್ಮಲ್ಲಿಯೇ ಜಾಸ್ತಿ ಶೇರ್ಗಳು ಇರೋದ್ರಿಂದ ಮೆಜಾರಿಟಿ ಶೇರ್ ಹೋಲ್ಡರ್ಸ್ ನಾವೇ ಅಂತ ಕೂಡ ಹೇಳ್ತಾ ಇರ್ತಾನೆ. ನಮ್ಮಲ್ಲಿಯೇ ಜಾಸ್ತಿ ಶೇರ್ಗಳಿವೆ, ಮೆಜಾರಿಟಿ ಶೇರ್ ಹೋಲ್ಡರ್ಸ್ ನಾವೇ ಅಂತ ಅವರು ಹೇಳ್ತಾ ಇದ್ದಾರೆ ಅಂತ ಇನ್ನೊಬ್ಬ ಹೇಳಿದಾಗ ಹೊರಗಡೆ ಬೇರೆನೇ ಮಾತು ಹೊರಗಡೆ ಬೇರೆ ಮಾತೇ ಹರಿದಾಡ್ತಾ ಇದೆ ಹೊರಗಡೆ ಬೇರೆ ಮಾತು ಹರಿದಾಡ್ತಾ ಇದೆ. ಕಂಪನಿಯ ಸ್ಥಿತಿ ಸರಿ ಇಲ್ಲ, ಈ ಕಂಪನಿನ ಉಳಿಸ್ಕೋಬೇಕು ಅಂದ್ರೆ ನಾವು ಇನ್ನೊಂದಷ್ಟು ಕಷ್ಟ ಪಡಲೇಬೇಕು ಅಂತ ಇನ್ನೊಬ್ಬ ಆತಂಕದಿಂದಾನೇ ಮಾತಾಡ್ತಾನೆ. ಎಲ್ಲೋ ಏನೋ ಗೋಲ್ಮಾಲ್ ನಡೀತಾ ಇದೆ ಅಂತ ಹೊರಗೆ ಒಳಗೆ ನಮಗೂ ಡೌಟ್ ಬರ್ತಾ ಇದೆ ಅಂತ ಎಲ್ಲರೂ ಹೇಳೋದಕ್ಕೆ ಶುರು ಮಾಡ್ತಾರೆ. ಈ ಕಂಪನಿಗೆ ಹಲವು ಜನ ಹೂಡಿಕೆ ಮಾಡಿದ್ದಾರೆ, ನಿಮ್ಗೆ ಕಷ್ಟ ಆದ್ರೆ ಇನ್ನೊಬ್ಬರನ್ನ ಕೂರಿಸ್ಬೋದು ಅಂತ ಗೌತಮ್ಗೆ ಹೇಳ್ತಾರೆ. ಇನ್ನೊಂದ್ ಕಡೆ ಭೂಪತಿ ನಗ್ತಾ ಇರ್ತಾನೆ. ಅಲ್ಲಿ ಜಯದೇವ್ ಕೂಡ ಇರ್ತಾನೆ. ನಾನ್ ಬರ್ದ ಸ್ಟೋರಿ ಕ್ಲೈಮ್ಯಾಕ್ಸ್ ಕಾಣ್ತಾ ಇದೆ, ನಿನ್ನ ಅಣ್ಣ ಪಾತಾಳಕ್ಕೆ ಬೀಳೋದಕ್ಕೆ ಇನ್ನು ಹೆಚ್ಚು ಟೈಮ್ ಉಳ್ದಿಲ್ಲ ಅಂತ ಭೂಪತಿ ಹೇಳ್ತಾನೆ. ಮಾರ್ಕೆಟಲ್ಲಿರೋ ಷೇರು ಖರೀದಿಯಾಗಿದೆ, ಇನ್ನು ನನ್ನ ಆಟ ತೋರಿಸ್ತೀನಿ ಅಂತ ಹೇಳ್ತಾನೆ ಭೂಪತಿ. ಇನ್ನು ಗೌತಮ್ ದಿವಾನ್ ಬೆಳೆಸಿದ್ದ ಕಂಪನಿ ಮುಳುಗಡೆ ಆಗುವ ಆತಂಕ ಕಂಡು ಬರ್ತಾ ಇರುತ್ತೆ. ರಾಜೇಂದ್ರ ಭೂಪತಿ ಮಾಡಿದ ಕಿತಾಪತಿಗೆ ದಿವಾನ್ ಕಂಪನಿಯ ಷೇರುಗಳನ್ನ ಕಳೆದುಕೊಳ್ಳುವ ಆತಂಕದಲ್ಲಿ ಗೌತಮ್ ಇರ್ತಾನೆ. ಇನ್ನು ಗೌತಮ್ ಆ ಸ್ಥಾನದಿಂದ ಕೆಳಗಿಳಿದ್ರೆ ದಿವಾನ್ ಕಂಪನಿಯ ಚೇರ್ಮನ್ ಜಾಗದಲ್ಲಿ ತಾನು ಕುಳಿತುಕೊಳ್ಳಬಹುದು ಅನ್ನೋ ಕನಸಲ್ಲಿ ಜಯದೇವ್ ಇರ್ತಾನೆ. ಆನಂದ್ ಮತ್ತು ಗೌತಮ್ ಇಬ್ಬರು ಮಾತಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಇತಿಹಾಸ ಬೇಕಿಲ್ಲ, ಈಗ ಏನ್ ನಡೀತಾ ಇದೆ ಅನ್ನೋದೇ ಮುಖ್ಯ. ನಮ್ಮ ಸೆಂಟಿಮೆಂಟ್ಗೆ ಇಲ್ಲಿ ಜಾಗ ಇಲ್ಲ. ಮಾರ್ಕೆಟಲ್ಲಿ ಸೆಂಟಿಮೆಂಟ್ಗೆ ತಕ್ಕಂತೆ ನಡೀತಾ ಇರುತ್ತೆ. ಇಲ್ಲಿ ಯಾರು ನಮ್ಮವರಲ್ಲ, ಎಲ್ಲದೂ ಭ್ರಮೆ ಅಂತ ಗೌತಮ್ ಶೇರ್ ಮಾರ್ಕೆಟ್ನ ಕುರಿತು ಆನಂದ್ ಹತ್ರ ಮಾತಾಡ್ತಾ ಇರ್ತಾನೆ. ಇದೇ ಸಮಯದಲ್ಲಿ ಆದ್ರೂ ಇದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಗೆಳೆಯ, ನಿನ್ ಮುಂದೆಯೇ ಇರೋರೆಲ್ಲರೂ ಮಾತಾಡ್ತಾ ಇದ್ದಾರೆ ಅಂತ ಆನಂದ್ ಹೇಳ್ತಾನೆ. ಶೇರ್ ಪೇಪರ್ ಎಲ್ಲ ಸೇಫ್ ಆಗಿದೆಯಾ? ಅಪ್ಪ ಬರ್ದಿಟ್ಟ ವಿಲ್ ತುಂಬಾ ಇಂಪಾರ್ಟೆಂಟ್ ಅಂತ ಆನಂದ್ ಕೇಳ್ತಾನೆ. ಎಲ್ಲ ಮನೆಯಲ್ಲಿ ಇದೆ ಕಣೋ ಗೆಳೆಯ ಅಂತ ಗೌತಮ್ ಕೂಡ ಹೇಳ್ತಾನೆ. ಭೂಪತಿ ಮತ್ತು ಜಯದೇವ್ ಮಾತಾಡ್ತಾ ಇದ್ದಾರೆ. ನಾನು ಬೊಗಳೋ ನಾಯಿಯಲ್ಲ, ಕಚ್ಚೋ ನಾಯಿ ಅಂತ ಭೂಪತಿ ಹೇಳ್ತಾನೆ. ಏನಂಕಲ್ ನೀವು ಹುಲಿ ಅಂತ ಜಯದೇವ್ ತಮಾಷೆ ಮಾಡ್ತಾನೆ. ನಾನು ಕೊಡೋ ಏಟಿಗೆ ಅವನು ವಿಲವಿಲ ಅಂತ ಒದ್ದಾಡಬೇಕು, ನಿನ್ನ ಅಣ್ಣ ಆಕಾಶ ನೋಡ್ತಾನೆ ಅಂತ ಭೂಪತಿ ಹೇಳಿದಾಗ ಅಣ್ಣನಲ್ಲಿ ಹೆಚ್ಚು ಶೇರ್ಸ್ ಇದೆ, ಅದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾನೆ ಜಯದೇವ್. ನಿನ್ನ ಅಣ್ಣ ನನ್ನ ಹೆಸರಲ್ಲಿರುವ ಒಂದಷ್ಟು ಶೇರ್ಗಳನ್ನ ಫ್ಯಾಮಿಲಿಯವರ ಹೆಸರಿಗೂ ಮಾಡಿದ್ದಾನೆ ಅಲ್ವಾ ಅಂತ ಭೂಪತಿ ಕೇಳಿದಾಗ, ನಮ್ಮ ಹೆಸರಿಗೆ ಮಾಡಿಲ್ಲ, ಮಹಿಮಾಳಿಗೆ ಮದುವೆ ಮಾಡಿದ ಸಮಯದಲ್ಲಿ ಅವಳ ಹೆಸರಿಗೆ ಗಿಫ್ಟ್ ಗಿಫ್ಟ್ ಅಂತ ಕೆಲವು ಶೇರ್ಗಳನ್ನ ಕೊಟ್ಟಿದ್ದಾನೆ ಅಂತ ಜಯದೇವ್ ಹೇಳ್ತಾನೆ. ಇದೇ ಶೇರನ್ನ ಜೀವನ್ ಭೂಪತಿಗೆ ಕೊಡ್ತಾ ಇದ್ದಾನೆ. ಒಂದ್ ಕಡೆ ಭೂಮಿಕಾ ಪೂಜೆ ಮಾಡ್ತಾ ಇದ್ದಾಳೆ. ತೆಂಗಿನಕಾಯಿ ಒಡೆಯುವಾಗ ಕಾಯಿ ಕೆಟ್ಟ ಹೋಗಿರುತ್ತೆ. ಕಾಯಿ ಕೆಟ್ಟು ಹೋದ್ರೆ ಅಪಶಕನ, ದೇವರ ಪೂಜೆ ಮಾಡುವಾಗ ಕಾಯಿ ಕೆಟ್ಟು ಹೋದ್ರೆ ಅದು ಅಪಶಕನ ಅಂತ ಅಜ್ಜಿ ಹೇಳ್ತಾರೆ. ಹಿಂದಿನವರು ಏನೋ ಒಂದು ಕಾರಣದಿಂದ ಹೀಗೆ ಮಾಡಿರ್ತಾರೆ, ಗೌತಮ್ ಬಂದಾಗ ದೃಷ್ಟಿ ತೆಗಿ ಅಂತ ಅಜ್ಜಿ ಹೇಳ್ತಾರೆ. ದೇವರ ಅಪಶಕನದ ಹೆಸರಲ್ಲಿ ಯಾವುದಾದ್ರೂ ಒಂದು ಸೂಚನೆ ನೀಡೇ ನೀಡ್ತಾನೆ, ಅದನ್ನ ಗೊತ್ತಾದ್ಮೇಲಾದ್ರೂ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಭೂಮಿಕಾಗೆ ಹೇಳ್ತಾರೆ. ಇನ್ನ ಟಿವಿಯಲ್ಲಿ ಗೌತಮ್ ಕಂಪನಿಯ ಕುರಿತು ಸುದ್ದಿ ಬರ್ತಾ ಇರುತ್ತೆ. ದಿವಾನ್ ಕಂಪನಿ ಇನ್ನೇನು ಪತನದ ಹಂತದಲ್ಲಿದೆ ಅಂತ ನ್ಯೂಸಲ್ಲಿ ಸುದ್ದಿ ಬರ್ತಾ ಇರುತ್ತೆ. ಇದು ಬಿಸಿ ಬಿಸಿ ಚರ್ಚೆಗೆ ಕೂಡ ಕಾರಣ ಆಗಿರುತ್ತೆ. ಭೂಪತಿ ಕಾಯಿ ತೆರೆಯುವಾಗ ಜೀವನ್ ಅಲ್ಲಿಗೆ ಬರ್ತಾನೆ. ಒಂದು ಸಮಸ್ಯೆಯಾಗಿದೆ, ನಾನು ಇನ್ವೆಸ್ಟ್ ಮಾಡಿದ್ದಕ್ಕೆ ಏನು ಶ್ಯೂರಿಟಿ ಇದೆ ಅಂತ ಆಡಿಟರ್ಸ್ ಕೇಳ್ತಾ ಇದ್ದಾರೆ. I T ಅವರು ರೈಡ್ ಮಾಡಿದ್ರೆ ಏನ್ ತೋರಿಸ್ತೀರಿ ಅನ್ನೋದು ಅವರ ಆತಂಕ ಅಂತ ಭೂಪತಿ ಹೇಳ್ತಾನೆ. ನನ್ನಲ್ಲಿ ಶ್ಯೂರಿಟಿಗೆ ಏನೂ ಇಲ್ಲ, ಅಣ್ಣನ ಕಂಪನಿಯ ಕೆಲವು ಶೇರ್ಗಳು ಇವೆ ಅಂತ ಜೀವನ್ ಹೇಳ್ತಾನೆ. ಒಟ್ಟಾರೆಯಾಗಿ ಜೀವನ್ ಹತ್ರ ಇದ್ದ ಶೇರ್ಗಳನ್ನ ಕಿತ್ಕೊಳ್ಳೋದಕ್ಕೆ ಇದು ಭೂಪತಿ ಮಾಡ್ತಾ ಇರುವ ನಾಟಕ ಆಗಿತ್ತು. ಇದು ಮಾತ್ರ ಜೀವನ್ಗೆ ಅರ್ಥ ಆಗದೆ ಭೂಪತಿನ ದೇವ್ರು ಅಂತ ಪೂಜೆ ಮಾಡ್ತಾ ಇರ್ತಾನೆ.
ಅರ್ಧ ಗಂಟೆಗೆ ಹೋಗಿ ಎಲ್ಲ ಶೇರ್ಸ್ ತಗೊಂಡು ಬರ್ತೀನಿ ಅಂತ ಜೀವನ್ ಅಲ್ಲಿಂದ ಹೊರಟೋಗ್ತಾನೆ. ಸ್ವಲ್ಪ ಹೊತ್ತಲ್ಲಿ ಎಲ್ಲ ಶೇರ್ ಪತ್ರಗಳನ್ನ ತಂದು ಭೂಪತಿ ಕೈಗೆ ಇಡ್ತಾನೆ. ಗೌತಮ್ ಮತ್ತು ಭೂಮಿಕಾ ಇಬ್ರು ಮಾತಾಡ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ಕಾಯಿ ಒಡೆದಾಗ ಏನೋ ಅಪಶಕುನ ಕಾಣಿಸಿದೆ, ಒಮ್ಮೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದೆನಾ ಅಂತ ನೋಡಿ ಅಂತ ಭೂಮಿಕಾ ಹೇಳ್ತಾಳೆ. ಭೂಪತಿ ಶೇರ್ಗಳನ್ನ ಜಯದೇವ್ಗೆ ತೋರಿಸ್ತಾನೆ. ಇದು ಮಹಿಮಾಗೆ ಗೌತಮ್ ಕೊಟ್ಟಿದ್ದ ಶೇರ್, ಆದ್ರೆ ಇದು ಗೌತಮ್ ಪಾಲಿನ ಶೇರ್ ಅಲ್ಲ, ಇದು ಪ್ರಮೋಟರ್ ಪಾಲಿನ ಶೇರ್ ಅಂತ ಜಯದೇವ್ ಹೇಳ್ತಾನೆ. ಹಾಗಾದ್ರೆ ನಿನ್ನ ಅಣ್ಣನ ಫೈಲ್ಗಳು ಅವನ ಕೈಗೆ ಸಿಗದ ಹಾಗೆ ಮಾಡು ಅಂತ ಭೂಪತಿ ಜಯದೇವ್ಗೆ ಉಪಾಯ ಕೊಡ್ತಾನೆ. ಇನ್ನು ವಿಲ್ ಹುಡ್ಕೋದಕ್ಕೆ ಅಂತ ಬಂದ ಗೌತಮ್ಗೆ ಅಲ್ಲಿ ಯಾವುದೇ ವಿಲ್ ಪತ್ರಗಳು ಕೂಡ ಸಿಕ್ಕೋದಿಲ್ಲ. ಶಕುಂತಲಾದೇವಿ ಈಗಾಗಲೇ ಅವನ್ನೆಲ್ಲ ಅಡಗಿ ಅಡಗಿಸಿ ಇಟ್ಟಿರ್ತಾಳೆ. ಗೌತಮ್ ಬಂದಾಗ ವಿಲ್ ಇಲ್ಲ ಅಂತ ಆತಂಕ ವ್ಯಕ್ತಪಡಿಸ್ತಾ ಇರ್ತಾನೆ. ತನ್ನ ಮಲತಾಯಿ ಎಂದು ನೋಡದೆ ಕೋಪದಿಂದ ಗೌತಮ್ ಬೈತಾನೆ. ನಿಮ್ಮಲ್ಲಿ ಸೇಫ್ ಆಗಿ ಇಡ್ಬೇಕು ಅಂತ ನಾನು ವಿಲ್ ಕೊಟ್ಟಿದ್ರೆ ಅದನ್ನೇ ಕಳ್ದು ಹಾಕಿದ್ರಿ ಅಲ್ವಾ ಅಂತ ಕೂಗಾಡೋದಕ್ಕೆ ಶುರು ಮಾಡ್ತಾನೆ. ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವಾ ಅಂತ ಅಬ್ಬರಿಸ್ತಾನೆ. ಶಕುಂತಲಾದೇವಿ ಲಕ್ಷ್ಮೀಕಾಂತ್ ನಾಟಕ ಮುಂದುವರಿಸ್ತಾರೆ. ಶಕುಂತಲಾದೇವಿ ಎದೆ ನೋವಾದಂತೆ ನಾಟಕ ಮಾಡ್ತಾಳೆ. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ, ಆಗಿದ್ದಾಯ್ತು ಅಂತ ಗೌತಮ್ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಮಹಿಮಾ ಭೂಮಿಕಾಗೆ ಕಾಲ್ ಮಾಡ್ತಾಳೆ. ಅಣ್ಣ ನನ್ನ ಕಾಲ್ ತೆಗಿತಾ ಇಲ್ಲ ಅಂತ ಹೇಳ್ತಾಳೆ. ಆಫೀಸ್ ವಿಷಯದಲ್ಲಿ ಏನೋ ಟೆನ್ಷನ್ನಲ್ಲಿದ್ದಾರೆ ಅಂತ ಭೂಮಿಕಾ ಹೇಳಿದಾಗ ಏನ್ ವಿಷಯ ಅಂತ ಕೇಳ್ತಾಳೆ. ಭೂಮಿಕಾ ಎಲ್ಲ ವಿಷಯನೂ ಹೇಳ್ತಾಳೆ. ಇದ್ರ ಹಿಂದೆ ಇರುವುದು ರಾಜೇಂದ್ರ ಭೂಪತಿ ಅಂತ ಹೇಳ್ತಾಳೆ. ಆ ಭೂಪತಿ ಇಷ್ಟೊಂದು ಡೇಂಜರಾ ಅಂತ ಮಹಿಮಾ ಅಚ್ಚರಿಯಿಂದ ಪ್ರಶ್ನೆ ಮಾಡ್ತಾಳೆ. ಫೋನ್ ಇಟ್ಟ ಬಳಿಕ ಮಂದಾಕಿನಿ ಮಾತಾಡ್ತಾಳೆ. ಸಮಸ್ಯೆ ಸಾವಿರ ಇದ್ರೂ ಅವ್ರು ಗೆದ್ದು ಬರ್ತಾರೆ ನಮ್ಮ ಅಳಿಯಂದ್ರು ಅಂತ ಅಳಿಯನ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾಳೆ ಮಂದಾಕಿನಿ. ಇನ್ನೊಂದ್ ಕಡೆ ಜಯದೇವ್ ವಿಲ್ ಪತ್ರವನ್ನ ಭೂಪತಿಗೆ ಕೊಡ್ತಾನೆ. ಗುರುವಿಗೆ ತಿರುಮಂತ್ರ ಅನ್ನೋ ರೀತಿ ನನಗೂ ಹಾಗೆ ಮಾಡಬೇಡ ಅಂತ ಭೂಪತಿ ಜಯದೇವ್ಗೆ ಎಚ್ಚರಿಸ್ತಾನೆ. ಚಿನ್ನದ ಮೊಟ್ಟೆ ಇಡೋ ಕೋಳಿಯನ್ನ ಕಬಾಬ್ ಮಾಡ್ತಾರ ಅಂತ ಜಯದೇವ್ ಹೇಳ್ತಾನೆ. ವಿಲ್ ಎಲ್ಲಿದೆ ಎಂದು ಭೂಪತಿ ಕೇಳಿದಾಗ ಜಯದೇವ್ ಅದು ಮನೆಯಲ್ಲಿ ಇದೆ, ಅದು ಮನೆಯಲ್ಲೇ ಇರಲಿ ಅಂತ ಜಯದೇವ್ ಹೇಳ್ತಾನೆ. ಅದನ್ನ ನನ್ನ ಕೈಗೆ ಕೊಡು ಅಂತ ಭೂಪತಿ ಹೇಳ್ತಾನೆ. ಜಯದೇವ್ ಇಲ್ಲಿ ಜಾಣತನ ಉಪಯೋಗಿಸ್ತಾನೆ. ಅವರಲ್ಲಿ ವಿಲ್ ಇಲ್ಲ ಎಂದು ತಿಳಿದು ಆಲ್ರೆಡಿ ಕುಗ್ಗಿ ಹೋಗಿದ್ದಾರೆ, ಹೀಗಾಗಿ ವಿಲ್ ತೋರಿಸ್ಬೇಕಿಲ್ಲ ಅಂತ ಜಯದೇವ್ ಹೇಳ್ತಾನೆ. ಅವನ ಆ will power ಕಡಿಮೆ ಆಗಿದೆ, ಈ ವಿಲ್ ಅಗತ್ಯವಿಲ್ಲ, ಈ ವಿಲ್ ನನ್ನ ಹತ್ರ ಸೇಫ್ ಆಗಿದೆ, ನಾಳೆ ದಿನ ಯಾಮಾರಿ ಅದು ಕೊಟ್ಟದ್ದು ನಾನೇ ಅಂತ ಗೊತ್ತಾದ್ರೆ ಪ್ರಾಬ್ಲಮ್ ಅಲ್ವಾ ಅಂತ ಜಯದೇವ್ ಭೂಪತಿಗೆ ಹೇಳ್ತಾನೆ. ಭೂಪತಿ ಯೋಚನೆಗೆ ಬೀಳ್ತಾನೆ. ಜಯದೇವ್ಗೆ ಜೊತೆ ಡೀಲ್ ಸುಲಭ ಅಲ್ಲ ಅನ್ನೋದು ಅವನಿಗೆ ಅರ್ಥ ಆಗುತ್ತೆ. ಬೆಣ್ಣೆ ಫ್ಯಾಕ್ಟ್ರಿ ಓನರ್ ನಾನು, ನನಗೆ ಬೆಣ್ಣೆ ಹಚ್ಬಿಟ್ಟಿಯಲ್ಲ ಅಂತ ಭೂಪತಿ ಜಯದೇವ್ಗೆ ಹೇಳ್ತಾನೆ. ಗೌತಮ್ ಬಹಳನೇ ಬೇಜಾರು ಮಾಡ್ಕೊಂಡಿದ್ದಾನೆ, ದೊಡ್ಡ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅಮ್ಮನ ಮುಂದೆ ಹೋಗಿ ನೋವು ತೋಡ್ಕೊಳ್ತಾ ಇರ್ತಾನೆ. ಭಾಗ್ಯಮ್ಮನ ಮುಂದೆ ಮಾತಾಡ್ತಾ, ನಾನು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕೊಂಡಿದ್ದೀನಿ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಈ ಸಮಯದಲ್ಲಿ ಭೂಮಿಕಾ ಮತ್ತು ಸುಧಾ ಅಲ್ಲಿಗೆ ಬರ್ತಾರೆ. ಬಿಲ್ ಸಿಕ್ಕಿಲ್ಲ ಅಂದ್ರೆ ಬಹಳ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಗೌತಮ್ ಅವರೇ ಅಂತ ಭೂಮಿಕಾ ಕೇಳ್ತಾಳೆ. ಅದು ಅಪ್ಪ ಬರೆದಿಟ್ಟಿರೋ ವಿಲ್, ಎಲ್ಲ ಆಸ್ತಿ ಅಮ್ಮನಿಗೆ ಸೇರ್ಬೇಕು, ಶೇರ್ ಹಂಚಿಕೆ ಬಗ್ಗೆ ಕೂಡ ಆ ವಿಲ್ನಲ್ಲಿ ವಿವರವಾಗಿ ಬರೆದಿತ್ತು. ಅದು ಸಿಗದೇ ಇದ್ರೆ ದೊಡ್ಡ ಪ್ರಾಬ್ಲಮ್ಮೇ ಆಗುತ್ತೆ, ನನ್ನ ಕಂಪ್ನಿ ಮುಳುಗೇ ಹೋಗುತ್ತೆ. ಇವತ್ತು ನಾನೆಲ್ಲ ಪ್ರೂವ್ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿ ಬಂದಿದ್ದೆ. ಅವ್ರು ಕೇಳೋ ಪ್ರಶ್ನೆಗಳಿಗೆ ನಾನು ಏನು ಅಂತ ಉತ್ತರ ಕೊಡ್ಲಿ ಅಂತ ಗೌತಮ್ ಹೇಳ್ತಾನೆ. ಅಮ್ಮ ಮಾತಾಡೋ ಸ್ಥಿತಿಯಲ್ಲಿ ಇದ್ದಿದ್ರೆ ಲೀಗಲ್ ಆಗಿ ಆದರೂ ನನಗೆ ಒಂದು ಹೋಲ್ಡ್ ಇರ್ತಾ ಇತ್ತು ಅಂತ ಗೌತಮ್ ಹೇಳ್ತಾನೆ. ಸರಿ, ಲೇಟ್ ಆಯಿತು, ನಾನು ಆಫೀಸ್ಗೆ ಹೋಗ್ತೀನಿ ಅಂತ ಗೌತಮ್ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಅದೃಷ್ಟ ನಮ್ಮ ಜೊತೆ ಇರದೇ ಇರಬಹುದು, ಆದರೆ ದೇವರಿದ್ದಾನೆ, ನಿಮಗೆ ಸೊನ್ನೆಯನ್ನ ಕೋಟಿ ಮಾಡೋ ಶಕ್ತಿ ಇದೆ, ಹೋಗ್ಬನ್ನಿ ಅಂತ ಭೂಮಿಕಾ ಗೌತಮ್ಗೆ ಭರವಸೆಯ ಮಾತುಗಳನ್ನ ಆಡ್ತಾಳೆ. Thanks Bhoomika, ದೇವ್ರ ಮೇಲೆ ಭಾರ ಹಾಕ್ತೀನಿ ಅಂತ ಗೌತಮ್ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನೊಂದ್ ಕಡೆ ಜಯದೇವ್ ದಿಯಾಳ ಮನೆಗೆ ಬರ್ತಾನೆ. ಖುಷಿಯಿಂದಾನೇ ಮಾತಾಡ್ತಾ ಇರ್ತಾನೆ. ಮುಂದೆ ಹಬ್ಬ ಮಾಡೋಣ ಅಂತಾನೆ. ಮತ್ತೊಂದ್ ಕಡೆ ಆನಂದ್ ಕೂಡ ಬೇಜಾರಲ್ಲಿ ಇರ್ತಾನೆ. ಅಪರ್ಣಾ ಹತ್ರ ಮಾತಾಡ್ತಾ, ಗೆಳೆಯನ ಕನ್ಸಿನ ಕಂಪ್ನಿ ಕೈ ತಪ್ಪಿ ಹೋಗೋ ಪರಿಸ್ಥಿತಿ ಬಂದಿದೆ. ನನ್ ಗೆಳೆಯನ ಅಪ್ಪ ಇದನ್ನ ಕಟ್ಸಿದ್ದೆ, ಆದ್ರೂ ಅವರಿಗಿಂತ ನೂರು ಪಟ್ಟು ಜಾಸ್ತಿ ಕಷ್ಟಪಟ್ಟು ಅವನು ಇಲ್ಲಿವರೆಗೂ ಬೆಳೆಸ್ಕೊಂಡು ಬಂದಿದ್ದಾನೆ. ಆದ್ರೆ ಈಗ ಅದೇ ಕಂಪ್ನಿ ಅವನ ಕೈ ತಪ್ಪಿ ಹೋಗೋ ಪರಿಸ್ಥಿತಿ ಬಂದಿದೆ ಅಂತ ಅಪೇಕ್ಷಾ ಹತ್ರ ಆನಂದ್ ಬೇಸರ ಹೇಳ್ಕೊಳ್ತಾ ಇರ್ತಾನೆ. ಒಳ್ಳೆಯರಿಗೆ ಯಾವತ್ತೂ ಕೆಟ್ಟದಾಗಲ್ಲ, ನಿಮ್ ಗೆಳೆಯನ್ಗೆ ಎಲ್ಲದೂ ಒಳ್ಳೇದೇ ಆಗತ್ತೆ, ದೇವರು ಇವಾಗ ಪರೀಕ್ಷೆ ಕೊಡ್ತಾ ಇದ್ದಾನೆ ಅಷ್ಟೇ, ಅದರಲ್ಲಿ ಗೆಲ್ಲೋದು ಅವರೇ ಅಂತ ಹೇಳಿ ಅವಳು ಕೂಡ ಸಮಾಧಾನ ಮಾಡ್ತಾಳೆ. ಇದಿಷ್ಟು ಒಂದು ವಾರದಲ್ಲಿ ನಡೆದ ಪ್ರಮುಖ ಘಟ್ಟಗಳಾಗಿವೆ. ಇನ್ನು ಗೌತಮ್ಗೆ ಬಿಲ್ ಸಿಗುತ್ತಾ, ಚೇರ್ಮನ್ ಹುದ್ದೆಯಲ್ಲಿ ಗೌತಮೇ ಮುಂದುವರಿತಾನ ಅನ್ನೋದನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.